ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರ್ತಕ್ಕಂತಹ kubi mattu Eiyala ಅನ್ನುವಂತಹ ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಕಥಾಭಾಗ ಎರಡರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ, ಈಗ ಮುಂದುವರೆದಂತೆ ಎರಡನೇ ಭಾಗ ಅದರ ವಿಚಾರವನ್ನ ನಾನು ಇವತ್ತಿನ ತರಗತಿಯಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಮೊದಲಿಗೆ ನಾನು ಎರಡು ಪ್ರಶ್ನೆಗಳನ್ನ ಹೇಳಿ ಆನಂತರ ಅದಕ್ಕೆ ಹೇಳ್ತಕ್ಕಂಥ ವಿಚಾರಗಳೆಲ್ಲವೂ ಕೂಡ ಉತ್ತರಗಳಾಗಿ ಇರ್ತವೆ ಅಂತಕ್ಕಂಥದ್ದು. ನೋಡಿ, ಡಾಕ್ಟರ್ ಕುಬಿ ಅಥವಾ ಕುಬಿ ಡಾಕ್ಟರ್ ಪೂರ್ಣ ಹೆಸರೇನು, ಅವರು ಯಾರು, ಹಾಗೇನೆ ಅವರು ಬೈರಾಪುರಕ್ಕೆ ಬಂದಾಗ ಎದುರಿಸಿದಂತಹ ಸಮಸ್ಯೆಗಳೇನು ವಿವರಿಸಿ ಅಂತ ನಿಮಗೆ ಹತ್ತು ಅಂಕದ ಪ್ರಶ್ನೆಗಳನ್ನ ಕೇಳಬಹುದು. ಹಾಗೇನೆ ಆನಂತರ ಇನ್ನೊಂದು ಪ್ರಶ್ನೆ ಕೇಳುವ ಸಾಧ್ಯತೆ ಇದೆ. ನೋಡಿ, ಇಲ್ಲಿ ಕುಬಿ ಡಾಕ್ಟರ್ ಯಾಕೆ ಸೈ ಇಲ್ಲಿ ಸೈನ್ಯದ ವೈದ್ಯಕೀಯ ಸೇವೆಯಿಂದ ನಾಗರಿಕ ಸೇವೆಗೆ ಹಿಂದಿರುಗಿದ್ದಕ್ಕೆ ಕಾರಣ ಏನು? ಕುಬಿ ಡಾಕ್ಟರ್ ಏನ್ ಮಾಡಿದ್ರಪ್ಪ ಅಂದ್ರೆ, ಇಲ್ಲಿ ಸೈನ್ಯದಲ್ಲಿ ವೈದ್ಯರಾಗಿದ್ರು, ಅದನ್ನ ಆ ಸೇ ವೈದ್ಯಕೀಯ ಸೇವೆಯನ್ನ ಬಿಟ್ಟು ಯಾಕೆ ನಾಗರಿಕ ವೈದ್ಯಕೀಯ ಸೇವೆಗೆ ಯಾಕೆ ಹಿಂದಿರುಗಿದ್ರು ಅನ್ನುವಂತಹ ಪ್ರಶ್ನೆ ನಿಮ್ಗೆ ಕೇಳ್ಬೋದು. ಇದು ಎರಡೂ ಪ್ರಶ್ನೆಗಳಿಗೆ ನಾನು ವಿವರಣೆಯನ್ನ ನೀಡ್ತಾ ಅದಕ್ಕೆ ಉತ್ತರವನ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಈಗ ಕುಬಿ ಡಾಕ್ಟರ್ ಅವರ ಈ ಪೂರ್ಣ ಹೆಸರೇನು ಅಂತ ನಾವು ನೋಡೋದಾದ್ರೆ, ನೋಡಿ, ಡಾಕ್ಟರ್ ವಿ ಎಸ್ ಕುಬೇರನಾಥ ಅಂತ. ಡಾಕ್ಟರ್ ವಿ ಎಸ್ ಕುಬೇರನಾಥ ಅಂದ್ರೆ ಕುಬಿ ಡಾಕ್ಟರ್ ಇಲ್ಲಿ ಪೂರ್ಣ ಹೆಸರು ಡಾಕ್ಟರ್ ವಿ ಎಸ್ ಕುಬೇರನಾಥ ಅಂತಕ್ಕಂಥದ್ದು. ಹಾಗೇನೆ ಅವರು ಬೈರಾಪುರವೆಂಬಂತಹ ಒಂದು ಕೊಂಪೆಗೆ ಬರ್ತಾರೆ. ಅಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಯ ವೈದ್ಯನಾಗಿದ್ದ. ಹಾಗೆ ಬೈರಾಪುರ ಇಡೀ ತಾಲೂಕಿಗೆ ಒಂದು ಮುಖ್ಯ ಹಳ್ಳಿ, ತಾಲೂಕಿನ ಒಂದು ಮುಖ್ಯ ಹಳ್ಳಿ ಆಗಿದ್ರು ಕೂಡ ಅಲ್ಲಿ ಆ ಒಂದು ಊರು ಅನೇಕ ಸೌಲಭ್ಯಗಳಿಂದ ವಂಚಿತವಾಗಿತ್ತು. ಹೇಗಿತ್ತಪ್ಪ ಅಂದ್ರೆ, ಶಿಲಾಯುಗದಲ್ಲ ಇದ್ದ ಶಿಲಾಯುಗದ ಕಾಲದಲ್ಲಿದ್ದಂತಹ ಒಂದು ಕುಗ್ರಾಮದಂತೆ ಇತ್ತು ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಕುಬಿ ಡಾಕ್ಟ್ರು ಅಲ್ಲಿಗೆ ಬಂದಾಗ ಕೆಲವೊಂದು ಸಮಸ್ಯೆಗಳನ್ನ ಅಲ್ಲಿ ಎದುರಿಸ್ಬೇಕಾಗುತ್ತೆ. ಅಲ್ಲಿ ರೋಗಿಗಳನ್ನ ಮಾತ್ರ ಅಲ್ಲ, ಅಲ್ಲಿ ಅನೇಕ ವಿಚಾರಗಳನ್ನ ಅಲ್ಲಿ ಎಲ್ಲ ಒಂದ್ ಕಡೆ ಸಾಮಾಜಿಕವಾಗಿ ಅವರು ಔಷಧಿಯನ್ನ ದೇಹಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಮಾಜಕ್ಕೂ ಕೂಡ ಇವರು ಔಷಧಿಯನ್ನ ಕೊಡ್ಬೇಕಾಗುತ್ತೆ. ಆ ತರದ ಒಂದು ವ್ಯವಸ್ಥೆ ನಿರ್ಮಾಣ ಆಗಿರುತ್ತೆ ಇಲ್ಲಿ ಬೈರಾಪುರದಲ್ಲಿ ಅಂತಕ್ಕಂಥದ್ದು.
ನೋಡಿ, ಕುಬಿ ಡಾಕ್ಟರ್ ಒಬ್ಬ ನಿಷ್ಣಾತ ವೈದ್ಯ, ಒಬ್ಬ ಪ್ರಾಮಾಣಿಕ ವೈದ್ಯ, ಹೆಚ್ಚು ಕಡಿಮೆ ಒಬ್ಬ ಅಮೋಘ ಶಸ್ತ್ರಚಿಕಿತ್ಸನಾಗಿದ್ದು ಅಂತವನು ಇಂತಹ ಕೊಂಪೆಗೆ ಬರಲು ಒಂದು ವಿಶಿಷ್ಟ ಕಾರಣಗಳಿದ್ದವು. ಯಾಕೆ ಈ ಒಂದು ಕೊಂಪೆಗೆ ಬಂದ್ರು? ಮೊದಲು ಅವ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ರು ಕುಬಿ ಡಾಕ್ಟರ್ ಅಂತ ನಾವು ನೋಡೋದಾದ್ರೆ ನೋಡಿ, ಆರಂಭದಲ್ಲಿ ಯುದ್ಧ ಆರಂಭವಾದಾಗ ದೇಶ ಸೇವೆಗೆಂದು ಕುಬಿ ಇಲ್ಲಿ ಕುಬಿ ಸೈನ್ಯದ ವೈದ್ಯಕೀಯ ವೃತ್ತಿಗೆ ಸೇರಿದ್ರು. ಆನಂತರ ಅಲ್ಲಿ ಸೈನ್ಯಕ್ಕೆ ಸೇರಿ ಆ ಬಗೆಯ ವೈದ್ಯಕೀಯ ತರಬೇತಿಯನ್ನ ಪಡಿತಾ ಇರೋದ್ರೊಳಗಡೆ ಅಲ್ಲಿ ಯುದ್ಧ ನಿಂತು ಇಲ್ಲಿ ಶಾಂತಿ ಒಪ್ಪಂದ ಏರ್ಪಟ್ಟಿತ್ತು. ಆಗ ಆ ಕುಬಿ ಡಾಕ್ಟರ್ ಅಲ್ಲಿ ಎಲ್ಲೋ ಒಂದ್ ಕಡೆ ವೈದ್ಯಕೀಯ ವೃತ್ತಿ ಅಲ್ಲಿ ಯಾವುದು ಸಿಗ್ಲಿಲ್ಲ. ಸಿಗ್ಲಿಲ್ಲ ಅನ್ನೋದಕ್ಕಿಂತ ಅಲ್ಲಿ ಇವರ ಒಂದು ಪ್ರತಿಭೆಗೆ ಅಥವಾ ಈ ಕುಬೇರರಿಗೆ ಅಲ್ಲಿ ಇದಕ್ಕಿಂತ ಮುಖ್ಯ ಅಂದ್ರೆ ಕಾರಣ ಏನಪ್ಪಾ ಅಂದ್ರೆ ಕುಬೇರನಿಗೆ ತಕ್ಕಷ್ಟು ಕೆಲಸ ಅಲ್ಲಿರ್ಲಿಲ್ಲ ಅಂತ, ಈ ವ್ಯಕ್ತಿಯ ಒಂದು ಪ್ರತಿಭೆಗೆ ತಕ್ಕಷ್ಟು ಕೆಲಸ ಅಲ್ಲಿರ್ಲಿಲ್ಲ. ಅದರಿಂದ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಆ ಅವರು ಎಲ್ಲೋ ಒಂದ್ ಕಡೆ ಈ ನಾಗ ನಗರಕ್ಕೆ ಅಥವಾ ಈ ನಾಗರಿಕರಿಗೆ ಆ ಒಂದು ನಾಗರಿಕ ಸೇವೆಯನ್ನ ಮಾಡೋಣ, ಜನರಿಗೆ ಸೇವೆಯನ್ನ ಮಾಡೋಣ ಅಂತ ಹೇಳಿ ವಾಪಸ್ಸು ಹಿಂದಿರುಗುವಂತಹ ಒಂದು ಕೆಲಸವನ್ನ ಮಾಡ್ತಾರೆ ಇಲ್ಲಿ ಕುಬೇರ ಅಥವಾ ಕುಬಿ ಡಾಕ್ಟರ್. ನೋಡಿ, ಇನ್ನೊಂದ್ ಕಡೆ ಅಲ್ಲಿ ಆ ಸೇನೆಯಿಂದ ಬಂದು ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ನೇರವಾಗಿ ಅವ್ರಿಗೆ ಬೈರಾಪುರಕ್ಕೆ ಈ ಬರ್ತಾರೆ. ಈ ಬೈರಾಪುರಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಕಡೆ ನಾವು ಗಮನಿಸಬೇಕಾಗಿದೆ, ಕುಬಿ ಸರ್ವಿಸ್ ಅನ್ನ ತೊರೆದು ಹಿಂತಿರುಗುವಾಗ ದೇಶದ ಸಾರ್ವಜನಿಕ ರಂಗದ ಪರಿಸ್ಥಿತಿ ಬೇರೆಯಾಗಿತ್ತು. ಯಾಕೆಂದ್ರೆ ಸುಮಾರು ವೈದ್ಯಕೀಯ ಇಲ್ಲಿ ವೈದ್ಯಕೀಯ ಪದವಿಯನ್ನ ಪಡ್ಕೊಂಡಿರ್ತಕ್ಕಂಥವ್ರಿಗೆ ಎಷ್ಟೊಂದ್ ಜನಕ್ಕೆ ಕೆಲಸ ಇರ್ಲಿಲ್ಲ. ಆದ್ರೆ ಎಷ್ಟೊಂದ್ ಜನ ನಿರುದ್ಯೋಗ ಸಮಸ್ಯೆಯನ್ನ ಎದುರಿಸ್ತಾ ಇದ್ರು. ಆದ್ರೆ ಕುಬಿಗ್ ಮಾತ್ರ ಕೆಲಸ ಸಿಕ್ತು. ಕಾರಣ ಏನಪ್ಪಾ ಅಂತಂದ್ರೆ ಅಂದ್ರೆ ನಾಗರಿಕ ಸೇವೆ ಮಾಡಕ್ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಇಲ್ಲಿ ಏನಪ್ಪಾ ಅಂತಂದ್ರೆ ಈ ಸೈನ್ಯದಲ್ಲಿ ವೈದ್ಯಕೀಯ ಸೇವೆಯನ್ನ ಮಾಡಿ ಆನಂತರ ಅವರು ಹಿಂತಿರುಗ್ತಾ ಇದ್ರಲ್ಲ, ಆ ಸಂದರ್ಭದಲ್ಲಿ ಆ ಭಾರತ ದೇಶದಲ್ಲೇನೆ ಇಲ್ಲಿ ನಿರುದ್ಯೋಗ ಸಮಸ್ಯೆ ಇತ್ತು. ಆ ಸಂದರ್ಭದಲ್ಲಿ ಇವ್ರಿಗೆ ಸುಮಾರು ವರ್ಷಕ್ಕೆ ಮುನ್ನೂರು ಇಲ್ಲಿ ಏನು ಇವ್ರಿಗೆ ಯಾಕೆ ಯಾವ ಒಂದು ರೀತಿಯಲ್ಲಿ ಇವ್ರ ಕೆಲಸ ಸಿಕ್ತಂದ್ರೆ ಇವರು ಸೇನೆಯಲ್ಲಿ ವೈದ್ಯಕೀಯ ಸೇವೆಯನ್ನ ಮಾಡಿದ್ರು ಅಂತ ಹೇಳಿ ಅದರಿಂದ ಇವ್ರಿಗೆ ಅಲ್ಲಿ ವೈದ್ಯಕೀಯ ಕೆಲಸ ಸಿಗುತ್ತೆ. ಎಲ್ಲಿ ನಾಗರಿಕ ಸೇವೆಯನ್ನ ಮಾಡಕ್ ಬಂದಂತ ಸಂದರ್ಭದಲ್ಲಿ ಅದು ಯಾವ ಊರು ಅಂತ ಅಂದ್ರೆ ನಮ್ಗೆಲ್ಲ ಆಲ್ರೆಡಿ ಗೊತ್ತಿರೋ ಹಾಗೆ ಬೈರಾಪುರಕ್ಕೆ ಅವರು ಬರ್ತಾರೆ. ಅಲ್ಲಿ ಮುಂಚೆ ವರ್ಗ ಮಾಡಿದ್ದಂತಹ ಒಬ್ಬ ಡಾಕ್ಟರ್ ಕೂಡ ಆ ಊರಿಗೆ ಹೋಗಿರ್ಲಿಲ್ಲ.
ಯಾಕೆಂದ್ರೆ ನಾವು ಆಲ್ರೆಡಿ ಹೇಳ್ದ ಹಾಗೆ ಆ ಊರು ಅಲ್ಲಿ ಶಿಲಾಯುಗದ ಕಾಲದಂತೆ ಇತ್ತು ಅಂತಕ್ಕಂಥದ್ದು. ಇನ್ನು ನಾಗರಿಕತೆ ಅಲ್ಲಿ ಬೆಳೆದೇ ಇರಲ್ಲ. ಮೂಢನಂಬಿಕೆ ಮತ್ತೆ ಇಲ್ಲಿ ಕುರುಡು ನಂಬಿಕೆಗಳು, ಮೌಢ್ಯತೆಗಳು ತಾಂಡ ಇಲ್ಲಿ ತಾಂಡವವಾಡ್ತಾ ಇರ್ತಕ್ಕಂತಹ ಒಂದು ಊರು ಯಾವ್ದಪ್ಪ ಅಂದ್ರೆ ಬೈರಾಪುರ. ಆ ಊರಿಗೆ ಈಗ ಕುಬಿ ಡಾಕ್ಟರ್ ಬಂದಿದ್ದಾರೆ, ಆ ಊರಿನ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾಗಿ. ನೋಡಿ, ಇನ್ನೊಂದ್ ಕಡೆ ಅಲ್ಲೇನಪ್ಪಾ ಅಂತಂದ್ರೆ ಅಲ್ಲಿ ಕಾಂಪೌಂಡರ್ ಏನ್ ಮಾಡ್ತಾ ಇದ್ರು, ಕಾಂಪೌಂಡರ್ ರಾಮರಾಯನ ಇರ್ತಾನೆ. ಅವನು ದೇಶ ವಿದೇಶಗಳಿಂದ ಬಂದಿರತಕ್ಕಂತಹ ವೈದ್ಯಕೀಯ ಉಪಕರಣಗಳೆಲ್ಲವೂ ಕೂಡ ಆ ಆಸ್ಪತ್ರೆಯಲ್ಲಿ ಯಾವುದೂ ಇರ್ಲಿಲ್ಲ. ಯಾಕೆ ಅಂತಂದ್ರೆ ಅದೆಲ್ಲ ಎಲ್ಲೋ ಒಂದ್ ಕಡೆ ಸೈಕಲ್ ಶಾಪಲ್ಲಿ ಆಗಿರ್ಬೋದು, ಅಥವಾ ಅಕ್ಕಸಾಲಿಗನ ಇಲ್ಲಿ ಮಳಿಗೆ ಅಥವಾ ಕ್ಷೌರಿಕನ ಅಂಗಡಿ ಮುಂತಾದ ಕಡೆ ಅನೇಕ ಉಪಕರಣಗಳು ಸಂಗ್ರಹಿಸಬೇಕಾಗಿತ್ತು. ಯಾಕೆಂದ್ರೆ ಎಲ್ಲವೂ ಆ ಆಸ್ಪತ್ರೆ ಅವ್ಯವಸ್ಥೆಯ ಆಗರವಾಗಿತ್ತು ಅಂತಕ್ಕಂಥದನ್ನ ಗಮನಿಸ್ತಾ ಹೋಗ್ಬೋದು. ಆರಂಭದಲ್ಲಿ ಕುಬಿ ಮತ್ತೆ ಕಾಂಪೌಂಡರ್ ರಾಮರಾಯನಿಗೂ ಉಗ್ರವಾದಂತಹ ಮಾತಿನ ಚಕಮಕಿ ನಡೀತು. ಯಾಕೆಂದ್ರೆ ಕುಬಿ ಡಾಕ್ಟ್ರು ಮೊದಲು ಬೈರಾಪುರದ ಸರ್ಕಾರಿ ಆಸ್ಪತ್ರೆಗೆ ಬಂದಂತ ಸಂದರ್ಭದಲ್ಲಿ ಅದಕ್ ಮುಂಚೆ ಎಲ್ಲರಿಗೂ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಂತಹ ವ್ಯಕ್ತಿ ಯಾರಪ್ಪ ಅಂದ್ರೆ ರಾಮರಾಯ. ಅಲ್ಲಿ ಕಾಂಪೌಂಡ್ರು ರಾಮರಾಯರೇ ಅಲ್ಲಿ ಡಾಕ್ಟರ್ ಆಗಿದ್ರು. ಆಗ ಎಲ್ಲೋ ಒಂದ್ ಕಡೆ ಮಾತಿನ ಚಕಮಕಿ ನಡೀತಾ ಇರುತ್ತೆ. ಇಂಜೆಕ್ಷನ್ ಸಿರಂಜ್ ಅನ್ನ ಬಿಸಿ ನೀರಿನಲ್ಲಿ ಕಾಯಿಸದೆ ಹಾಗೇನೆ ಅಲ್ಲಿರ್ತಕ್ಕಂತಹ ಜನರಿಗೆ ಆ ಔಷ ಇಲ್ಲಿ ಇಂಜೆಕ್ಷನ್ ಅನ್ನ ಕೊಟ್ಟು ಕಳಿಸ್ತಾ ಇರ್ತಕ್ಕಂಥದ್ದು, ಇವೆಲ್ಲವನ್ನ ಕುಬಿ ಡಾಕ್ಟ್ರು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಏನ್ ಈ ತರ ಮಾಡ್ತಾ ಇದಾರಲ್ಲ ಈ ಜನರನ್ನ, ಅಮಾಯಕ ಜನರನ್ನ ಅಥವಾ ಅಮಾಯಕ ರೋಗಿಗಳಿಗೆ ಈ ರೀತಿ ಒಂದು ಚಿಕಿತ್ಸೆಯನ್ನ ನೀಡ್ತಾ ಇದಾರಲ್ಲ, ಇದು ತಪ್ಪು ಅಂತ ಅನಿಸ್ತಾ ಪ್ರಶ್ನೆಯನ್ನ ಮಾಡ್ತಾರೆ ಕುಬಿ ಡಾಕ್ಟ್ರು. ಆದ್ರೆ ಕೊನೆಗೆ ಕುಬಿ ಡಾಕ್ಟರ್ ಬಂದಂತ ಸಂದರ್ಭದಲ್ಲಿ ರಾಮರಾಯ ಆ ಮಾತಿನ ಚಕಮಕಿ ನಡೆದು ಕೆಲವೊಂದು ರೋಗಿಗಳನ್ನ ಹಾಸನಕ್ಕೆ ಹೋಗಿ ಹಾಗೆ ಹೀಗೆ ಅಂತ ಬೇರೆ ಎಡೆಗೆ ರೋಗಿಗಳನ್ನ ಕಳಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೆ ಇನ್ನೊಂದ್ ಕಡೆ ಇಲ್ಲಿ ನಾವು ಕುಬಿ ಆಸ್ಪತ್ರೆ ಚಾರ್ಜ್ ಅನ್ನ ತೆಗೆದುಕೊಂಡಾಗ ಅಲ್ಲಿ ಕಾಂಪೌಂಡರ್ ರಾಮರಾಯರು ಭಯಂಕರವಾದಂತಹ ಒಂದು ಸವಾಲಾಗಿತ್ತು. ಯಾಕೆಂದ್ರೆ ಈಗ ಇದಕ್ ಮುಂಚೆ ಆಸ್ಪತ್ರೆಗೆ ಬಂದ ಒಬ್ಬ ಮುದುಕಿ ನೋಡಿ, ರಾಮರಾಯರು ಏನೆಲ್ಲ ಮಾಡ್ತಾ ಇದ್ರು ಅಂದ್ರೆ ಕುಬಿ ಡಾಕ್ಟರ್ ಬರತೋ ಮುಂಚೆನೆ ಅಲ್ಲಿ ಯಾರೋ ಒಬ್ಳು ಮುದುಕಿ ಬಂದಿರ್ತಾಳೆ. ಆ ಮುದುಕಿಯ ಹಲ್ಲನ್ನ ಕಿತ್ತು ಆ ಮುದುಕಿ ಡಯಾಬಿಟಿ ಇಲ್ಲಿ ಡಯಾಬಿಟಿಸ್ ಪೇಷಂಟ್ ಬೇರೆ. ಆಗ ಎಲ್ಲೋ ಒಂದ್ ಕಡೆ ಅವಳು ಸಾವು ಬದುಕಿನ ನಡುವೆ ಅಥವಾ ಅಲ್ಲಿ ಎಲ್ಲೋ ಒಂದ್ ಕಡೆ ಹಲ್ಲಿನಲ್ಲಿ ವಿಪರೀತವಾದಂತಹ ರಕ್ತ ಹೋಗ್ತಾ ಇರ್ತಕ್ಕಂಥದ್ದು, ಇವನ್ನೆಲ್ಲ ಆ ವ್ಯಕ್ತಿಯನ್ನ, ಆ ಮುದುಕಿಯನ್ನ ಸ ಉಳಿಸ್ತಕ್ಕಂಥದ್ದು ಒಂದ್ ರೀತಿಯಲ್ಲಿ ಸವಾಲಾಗಿರ್ತಕ್ಕಂಥ ಕೆಲಸ ಆಗುತ್ತೆ ಯಾರಿಗೆ ಅಂದ್ರೆ ಕುಬಿ ಡಾಕ್ಟರ್ಗೆ. ಹೀಗೆ ಒಂದಲ್ಲ ಒಂದು ಕಿತಾಪತಿಯನ್ನ ಕಾಂಪೌಂಡ್ರು ರಾಮರಾಯರು ಈ ಕುಬಿ ಡಾಕ್ಟರ್ ಬಂದಂತಹ ಹೊಸದರಲ್ಲಿ ಅವ್ರಿಗೆ ಈ ರೀತಿಯಾದಂತಹ ತೊಂದರೆಯನ್ನ ಕೊಡ್ತಾ ಇದ್ರು ಅಂತಕ್ಕಂಥದ್ದು.
ಹಾಗೇನೆ ಇಷ್ಟೆಲ್ಲ ಆಯ್ತು. ಇಂತಹ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಇದ್ದಕ್ಕಿದ್ದಂತೆ ಒಂದು ಬದಲಾದಂತಹ ಒಂದು ವಿಶೇಷವಾದಂತಹ ಒಂದು ಘಟನೆ ನಡೆಯುತ್ತೆ ಆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಏನು ಅಂತ ನೋಡೋದಾದ್ರೆ ನೋಡಿ, ಯಾಕೆ ಇಲ್ಲೊಂದು ನಾವು ವಿಚಾರವನ್ನು, ಇಲ್ಲೊಂದು ಪ್ರಶ್ನೆ ನಿಮ್ಗೆ ಫೈವ್ ಮಾರ್ಕ್ಸ್ ಕೇಳ್ಬೋದು. ನೋಡಿ, ರಾಮರಾಯ ಅತ್ಯಂತ ವಿನೀತನೂ ನಿಷ್ಠಾವಂತನೂ ಆದ ಬಗೆ ತಿಳಿಸಿ. ನೋಡಿ, ಕುಬಿ ಡಾಕ್ಟರ್ನ ಕಂಡ್ರೆ ರಾಮರಾಯನಿಗೆ ಅತ್ಯಂತ ವಿನೀತ ಮತ್ತೆ ನಿಷ್ಠಾವಂತನು ಆದ ಬಗೆ. ಯಾಕೆ ಅವ್ರ ಬಗ್ಗೆ ವಿನೀತನಾಗಿರ್ತಾನೆ, ವಿನಮ್ರನಾಗಿರ್ತಾನೆ, ಹಾಗೇನೆ ನಿಷ್ಠೆ ಉಳ್ಳಂತಹ ವ್ಯಕ್ತಿಯಾಗಿರ್ತಾನೆ, ಕಾರಣ ಏನು ಅಂತ ನೋಡೋಣ. ಇದ್ದಕ್ಕಿದ್ದ ಹಾಗೆ ಒಂದ್ ದಿವ್ಸ ಏನಾಗುತ್ತೆ, ಈ ರಾಮರಾಯನಿಗೆ ತಲೆನೋವು ಬರುತ್ತೆ. ತಲೆನೋವು ಬಂದಂತಹ ಸಂದರ್ಭದಲ್ಲಿ ಯಾವುದೋ ಒಂದು ಮಾತ್ರೆಯನ್ನ ತೆಗೆದುಕೊಂಡ್ಬಿಟ್ಟಿದ್ದಾನೆ. ಆ ಮಾತ್ರೆ ಇವನ ಮೈಗೆ ಎಲ್ಲೋ ಒಂದ್ ಕಡೆ ಅಲರ್ಜಿ ಇರಬಹುದು. ಆಮೇಲೆ ಇಲ್ಲಿ ಎಲ್ಲೋ ಒಂದ್ ಕಡೆ ಅವನಿಗೆ ಆ ಸುಮಾರು ಹೊತ್ತು ಜ್ಞಾನನೇ ಇಲ್ಲ. ಹಾಗೆ ಇಲ್ಲೆಲ್ಲ ಒಂದ್ ಕಡೆ ಮರಣದಲ್ಲಿ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಾನೆ ಯಾರು? ರಾಮರಾಯ. ಅಂತ ಸಂದರ್ಭದಲ್ಲಿ ವೈದ್ಯರು ಅಲ್ಲಿ ಕುಬಿ ಡಾಕ್ಟರ್ ಕುಬಿ ಅವರು ಇಲ್ಲದೆ ಹೋಗಿದ್ರೆ ಇವನು ನಿಜವಾಗಿಯೂ ಕೂಡ ಪರಂಧಾಮಕ್ಕೆ ಹೊರಟೋಗ್ಬಿಡ್ತಿದ್ದ. ಆಗ ಕುಬಿ ಡಾಕ್ಟ್ರು ಹಗಲು ರಾತ್ರಿ ಶ್ರಮಿಸಿ ಅವನನ್ನ ಉಳಿಸ್ತಾರೆ. ಈ ಪ್ರಕರಣ ಅವನಿಗೆ ಕುಬಿಯ ಮೇಲೆ ಅಪಾರವಾದಂತಹ ನಂಬುಗೆ ಮತ್ತೆ ಎಲ್ಲೋ ಒಂದ್ ಕಡೆ ವಿನೀತತೆ ಮತ್ತೆ ನಿಷ್ಠಾವಂತ ಆನಾಗಿ ಎಲ್ಲೋ ಒಂದ್ ಕಡೆ ಕುಬಿ ಡಾಕ್ಟ್ರು ಅವನಿಗೆ ಕಾಣಿಸ್ತಾರೆ. ಯಾರಿಗೆ? ರಾಮರಾಯನಿಗೆ. ಇದ್ರಿಂದ ಎಲ್ಲೋ ಒಂದ್ ಕಡೆ ಬೈರಾಪುರದ ಜನ ಯಾಕೆ ಇಲ್ಲಿ ಎಲ್ಲೋ ಒಂದ್ ಕಡೆ ಮೂಢನಂಬಿಕೆಯನ್ನ ನಂಬ್ತಿದ್ರು ಅನ್ನೋದಕ್ಕೆ ಕಾರಣ ಇಲ್ಲಿ ನಮ್ಮ ರಾಮರಾಯರು ಕೂಡ ಒಬ್ರು ಕಾರಣ ಅಂತಕ್ಕಂಥದ್ದು. ಯಾಕೆಂದ್ರೆ ನಿಧಾನವಾಗಿ ಕುಬೇರ ಹೆಸರು ಜನಜನಿತವಾಗ್ತಾ ತೊಡಗ್ತಾ ಇತ್ತು. ಹಾಗೇನೆ ಬೈರಾಪುರಕ್ಕೆ ಬಂದ ಹೊಸದರಲ್ಲಿ ಬಹಳ ಯತ್ನಿಸಿ ಆ ಊರಿನ ರಸ್ತೆಯನ್ನ ರಸ್ತೆ ರಿಪೇರಿಗೆ ತಾಲೂಕ್ ಬೋರ್ಡಿನಿಂದ ಹಣವನ್ನ ಮಂಜೂರು ಮಾಡಿಸಿದ್ರು. ನಾವಾಗ್ಲೇ ಹೇಳ್ದಾಗೆ ರೋಗಿಗಳ ದೇಹಕ್ಕೆ ಮಾತ್ರ ಔಷಧಿಯನ್ನ ನೀಡುವಂತಹ ಡಾಕ್ಟರ್ ಆಗಿರಲಿಲ್ಲ ಕುಬಿಯವರು. ಇಡೀ ಸಮಾಜ ಅಥವಾ ಬೈರಾಪುರದ ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆ ವ್ಯಕ್ತಿ ಸಮಾಜದಕ್ಕೂ ಕೂಡ ಔಷಧಿಯನ್ನ ಕೊಡ್ತಾ ಇದ್ರು ಅನ್ನೋದಕ್ಕೆ ಆ ಊರಿನ ರಸ್ತೆ ರಿಪೇರಿಗೆ ತಾಲೂಕ್ ಬೋರ್ಡ್ ಇಂದ ಹಣ ಮಂಜೂರು ಮಾಡಿಸಿದ್ದು ಕೂಡ ನಾವಿಲ್ಲೊಂದು ಗಮನಿಸ್ತಾ ಹೋಗ್ಬೋದು. ಹೀಗೆ ರೋಗಿಗಳ ವಿರುದ್ಧ ಹಾಗೇನೆ ಅಲ್ಲಿರ್ತಕ್ಕಂತಹ ಅಜ್ಞಾನ, ಹಿಂದುಳುವಿಕೆ, ಹೀಗೆ ಪೂರಕವಾದಂತಹ ಮೂಢನಂಬಿಕೆಗಳು ಇವೆಲ್ಲಕ್ಕೂ ಎಲ್ಲೋ ಒಂದ್ ಕಡೆ ಆ ಕುಬಿ ಬದಲಾವಣೆಯನ್ನ ತರಬೇಕು ಅಂತ ಹೋರಾಡ್ತಾ ಇರ್ತಕ್ಕಂತಹ ವ್ಯಕ್ತಿಯಾಗಿದ್ರು ಅಂತಕ್ಕಂಥದ್ದು. ಕುಬಿ ಇವುಗಳನ್ನೆಲ್ಲ ನಿವಾರಿಸಲು ಯತ್ನಿಸಿ ಆತನ ನೋಡಿ ಆತನ ನಿಸ್ವಾರ್ಥವಾದಂತಹ ಸೇವೆಯನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಅವನು ನಿಸ್ವಾರ್ಥ ಸೇವೆಯ ಪ್ರಯತ್ನದಿಂದ ಒಳ್ಳೆಯ ಹೆಸರು, ಆ ಹೆಸರಿನೊಂದಿಗೆ ನಂಬಿಕೆಯೂ ಕೂಡ ಭೈರಾಪುರದ ಜನರಿಗೆ ಕುಬಿಯ ಮೇಲೆ ನಂಬಿಕೆ ಇತ್ತು. ಕಾರಣ ಇಲ್ಲಿ ಕುಬಿ ಡಾಕ್ಟ್ರು ನಿಸ್ವಾರ್ಥ ಸೇವೆಯನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಈ ನಂಬಿಕೆಯೊಂದಿಗೆ ಕುರುಡು ನಂಬಿಕೆಯ ಬುದ್ಧಿ ಇಲ್ಲಿ ಇಲ್ಲಿ ಒಂದ್ ಇಲ್ಲಿ ಬಂದರೊಡನೆ ಎಲ್ಲ ಒಂದ್ ಕಡೆ ಸಮ್ಮಿಳನವಾಗ್ತಾ ಇತ್ತು. ಅಲ್ಲಿ ಜನರು ಕುಬಿ ಡಾಕ್ಟರ್ನ ನಂಬೋದಕ್ಕೆ ಪ್ರಾರಂಭ ಮಾಡಿದ್ರು. ಇನ್ನೊಂದ್ ಕಡೆ ಆ ವ್ಯಕ್ತಿ ಎಂತಹ ನಿಷ್ಠಾವಂತ ಅಂತಕ್ಕಂಥದ್ದು. ಹಾಗೇನೆ ನಾವ್ ಇಲ್ಲಿ ನಾವು ಇನ್ನೊಂದು ಗಮನಿಸ್ತಾ ಹೋಗ್ಬೋದು. ಏನು ಆ ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಈ ನಮ್ಮ ರಾಮರಾಯನ ಕಾಯಿಲೆ ಉಲ್ಬಣ ಆಗ್ತಾ ಬಂತು. ಇನ್ನೊಂದ್ ಕಡೆ ಜ್ಞಾನದೊಡನೆ ಅಜ್ಞಾನವನ್ನ ಒಯ್ಯುವಂತಹ ಒಂದು ಅನುವಂಶಿಕೆಯ ಗುಣವೇ ಇದೊಂದು ಚಾರಿತ್ರಿಕ ವ್ಯಂಗ್ಯೋ ಗೊತ್ತಿಲ್ಲ. ಇಲ್ಲಿ ಆತ ಅರ್ಧ ಪ್ರಜ್ಞೆಯಲ್ಲಿದ್ದಾಗ ಆರೈಕೆ ಮಾಡಿದಂತಹ ಕುಬೇರ ಡಾಕ್ಟರ್. ನೋಡಿ, ಇಲ್ಲಿ ರಾಮರಾಯ ಏನ್ ಮಾಡ್ತಾನಪ್ಪ ಅಂದ್ರೆ ಅರ್ಧ ಪ್ರಜ್ಞೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಕುಬೇರ್ ಡಾಕ್ಟರ್ ಅವ್ರನ್ನ ಆರೋಗ್ಯವನ್ನ ಆರ ಇಲ್ಲಿ ಎಲ್ಲೋ ಒಂದ್ ಕಡೆ ಆರೈಕೆ ಮಾಡಿದಂತಹ ಸಂದರ್ಭದಲ್ಲಿ, ಅವನ ಕಾಯಿಲೆ ಇದ್ದಂತಹ ಸಂದರ್ಭ ಆರೈಕೆ ಮಾಡಿದಕ್ಕೆ ಅವನು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಇದನ್ನ ಕಂಡೆನೆಂದು. ನೋಡಿ, ಕುಬಿ ಡಾಕ್ಟರ್ ಅನ್ನ ಎಲ್ಲ ಒಂದ್ ಕಡೆ ಅವರ ರೂಪದಲ್ಲಿ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಬಂದು ನನಗೆ ಆರೈಕೆಯನ್ನ ಮಾಡಿ ನನ್ನ ಪ್ರಾಣವನ್ನ ಉಳಿಸಿದಂತಹ ಶ್ರೀಕೃಷ್ಣ ಪರಮಾತ್ಮ ಅಂತ ಇಲ್ಲಿ ರಾಮರಾಯ ಹೇಳ್ತಾನೆ. ಅದೇ ಇನ್ನೊಂದ್ ಕಡೆ ನಾವು ಗಮನಿಸ್ತಾ ಹಾಗೆ ನೋಡೋದಾದ್ರೆ ಅಲ್ಲಿ ಇಯಾಲ ಬಂದು ಏ ನನ್ನ ಪಾಲಿನ ಯೇಸು ಕ್ರಿಸ್ತ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ನೋಡಿ, ಯಾವ ರೀತಿ ಅಲ್ಲಿ ಆ ವ್ಯಕ್ತಿಗಳು ಆ ಕುಬಿ ಡಾಕ್ಟರ್ನ ಇಲ್ಲಿ ವೈಭವೀಕರಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ಒಂದ್ ಕಡೆ ಏನ್ ಹೇಳ್ತಾ ಇದಾರಪ್ಪ ಅಂತಂದ್ರೆ, ಯಾರು ಇಲ್ಲಿ ರಾಮರಾಯರು ಶ್ರೀಕೃಷ್ಣ ಪರಮಾತ್ಮ. ನೋಡಿ, ವೈದ್ಯೋ ನಾರಾಯಣ ಹರಿ ಎನ್ನುವಂತಹ ಮಾತು ಇಲ್ಲಿ ರಾಮರಾಯರಿಗೆ ಕುಬಿಯನ್ನ ಶ್ರೀಕೃಷ್ಣ ಪರಮಾತ್ಮನೆಂದು ಕರೀತಾ ಇದ್ದಾರೆ. ಇದು ಕಾರಣ ಕೇಳ್ತಾರೆ, ರಾಮರಾಯರು ಕುಬಿ ಡಾಕ್ಟರ್ನ ಯಾಕೆ ಶ್ರೀಕೃಷ್ಣ ಪರಮಾತ್ಮ ಅಂತ ಕರೆದ್ರು ಅನ್ನೋದಕ್ಕೆ ನೀವು ಈ ವಿಚಾರವನ್ನ ಹೇಳ್ಬೋದು ಅಥವಾ ಪರೀಕ್ಷೆಯಲ್ಲಿ ಬರಿಬೋದು, ಐದು ಅಂಕ ಕೇಳ್ಬೋದು. ನೋಡಿ, ಇಷ್ಟೆಲ್ಲ ಹೇಳಿದ್ಮೇಲೆ ಇಲ್ಲ ಸರ್, ಯಾಕೆಂದ್ರೆ ಎರಡು ಹಗಲು ಎರಡು ರಾತ್ರಿ, ಎರಡು ಹಗಲು ಎರಡು ರಾತ್ರಿ ನಿರ್ಜೀವವಾಗಿ ಬಿದ್ದಿದ್ದ ನನ್ನನ್ನ ನೋಡಿ ರಾಮರಾಯ ಹೇಳ್ತಾ ಇದ್ದಾನೆ, ಯಾಕೆ ನಾವು ನಿನ್ನ ನಿಮ್ಮನ್ನ ಶ್ರೀಕೃಷ್ಣ ಪರಮಾತ್ಮನನ್ನ ಕಂಡ ಹಾಗೆ ನಿಮ್ಮಲ್ಲಿ ನಿಮ್ಮಲ್ಲಿ ಶ್ರೀಕೃಷ್ಣ ಪರಮಾತ್ಮನ್ನ ಕಂಡಿದ್ದೀನಿ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ನೋಡಿ ಸರ್, ಎರಡು ರಾತ್ರಿ ಎರಡು ಹಗಲು ಪ್ರಜ್ಞೆನೇ ಇಲ್ಲದ ಹಾಗೆ ನಿರ್ಜೀವವಾಗಿ ಬಿದ್ದಿದ್ದೆ, ನನ್ನನ್ನ ಸಾಮಾನ್ಯರಿಂದ ಬದುಕಿಸಲು ಸಾಧ್ಯವಾಗಿರ್ ವಾದ್ಯ ಸಾಧ್ಯವಾಗ್ತಿರ್ಲಿಲ್ಲ. ಕೊನೆಗೆ ನೀವು ಏನ್ ಬೇಕಾದ್ರೂ ಹೇಳಿ ಸರ್, ಆದ್ರೆ ನನಗೆ ಸತ್ಯ ಏನೆಂದು ಗೊತ್ತಾಗಿತ್ತು. ಯಾಕೆಂದ್ರೆ ನನಗೆ ಚಿಂತೆ ಇಲ್ಲ, ಯಾಕೆಂದ್ರೆ ನನ್ನನ್ನ ನೀವು ಬದುಕಿಸಿದ್ದೀರಾ. ಈ ರೀತಿ ಮೂಢ ವಾರ್ತೆಗಳು ಇಡೀ ಬೈರಾಪುರದ ಜನರ ಜನಮಾನಸದಲ್ಲಿ ಬೆಳಿ ಬೆಳಿಲಿ ಬೆಳೀತಾ ಹೋಯ್ತು ಅಂತಕ್ಕಂಥದ್ದನ್ನು ಯಾರ್ಗೆ ಯಾರ ಬಗ್ಗೆ ಅಂದ್ರೆ ಕುಬಿ ಡಾಕ್ಟ್ರು ದೇವರು ಅಂತಕ್ಕಂಥದ್ದು. ಹಾಗೇನೆ ಅನೇಕ ಬಾರಿ ಇಲ್ಲಿ ಕುಬೇ ಇಲ್ಲಿ ಕುಬೇರನಿಗೆ ರೋಗವಾಸಿಯಾದದ್ದು ತನ್ನ ಔಷಧಿಯಿಂದಲೇ ಏನು ಅನ್ನುವಂತಹ ಒಂದು ನಂಬುಗೆಯನ್ನ ಗುಮಾನಿ. ಇಲ್ಲಿ ಡಾಕ್ಟರ್ಗೂ ಕೂಡ ಅನುಮಾನ ಬಂದ್ಬಿಡ್ತು, ಅಯ್ಯೋ ದೇವ್ರೆ ಏನು ಅಂತಂದ್ರೆ, ಅಯ್ಯೋ ಈ ರೋಗಿಗಳಿಗೆ ಎಲ್ಲೋ ಒಂದ್ ಕಡೆ ರೋಗ ವಾಸಿ ಆಗ್ತಾ ಇರ್ತಕ್ಕಂಥದ್ದು ನನ್ನಿಂದಲೋ ಅಥವಾ ನಾನು ಕೊಡ್ತಾ ಇರ್ತಕ್ಕಂಥ ಔಷಧಿಯಿಂದಲೋ ಒಂದೂ ಗೊತ್ತಾಗ್ತಾ ಇಲ್ಲ, ನನಗೆ ಅನುಮಾನ ಆಗ್ತಾ ಇದೆ ಅಂತ ಇಲ್ಲಿ ಕುಬಿ ಡಾಕ್ಟರ್ ಹೇಳ್ತಕ್ಕಂಥದ್ದು. ಸಾಮಾನ್ಯ ವೈದ್ಯರಾಗಿದ್ರೆ ನಿಜವಾಗಿಯೂ ಕೆಂಗಡಿತಿದ್ರು, ಆದ್ರೆ ಕುಬಿ ಡಾಕ್ಟರು ವೈದ್ಯ ವಿಜ್ಞಾನಕ್ಕೆ ದ್ರೋಹ ಬಗೆಯದಂತಹ ಕಾರ್ಯಕಾರಣ ಬದ್ಧ ಭೌತ ಪ್ರಪಂಚಕ್ಕೆ ಒಂದು ವಾಸ್ತವ ನಿಷ್ಠೆ ಆಗಿರ್ತಕ್ಕಂತಹ ವ್ಯಕ್ತಿ. ಹಾಗೇನೆ ರಾಮರಾಯನ ದ್ವೇಷ ಯಾವ ರೀತಿ ತೊಂದರೆ ಕೊಡುತ್ತಿತ್ತೋ ಹಾಗೆ ರಾಮರಾಯನ ವಿಶ್ವಾಸ ನಿಷ್ಠೆಗಳು ಅದೇ ಬಗೆಯ ತೊಂದರೆ ಕೊಡ್ತಾ ಇದ್ದವು. ಇಲ್ಲಿ ದ್ವೇಷದಲ್ಲಿ ರಾಮರಾಯನ ಮೊದ್ಲು ಕುಬಿ ಡಾಕ್ಟರ್ ಬಗ್ಗೆ ದ್ವೇಷಿಸ್ತಾ ಇದ್ದ, ಈಗ ವಿಶ್ವಾಸ ಬಂದಾಗಲೂ ಕೂಡ ಎಲ್ಲೋ ಒಂದ್ ಕಡೆ ಕುಬಿ ಡಾಕ್ಟರ್ಗೆ ಭಯ ಆಗ್ತಾ ಇದೆ. ಇನ್ನೊಂದ್ ಕಡೆ ರಾಮರಾಯರು ಕುಬೇರನ ಬಗ್ಗೆ ಇಟ್ಟಿದ್ದಂತಹ ನಿಷ್ಠೆ, ಹಾಗೇನೆ ಕುಬೇರನ ಬಗ್ಗೆ ರಾಮರಾಯರ ದ್ವೇಷ ನಿಷ್ಠೆಗೆ ಕಾರಣ ಏನು ಅಂತಕ್ಕಂಥದ್ದನ್ನ ಇಲ್ಲಿ ನಾನು ಹೇಳಿದ್ದೀನಿ. ಹೀಗಾಗಿ ಕುಬಿಯ ಕೀರ್ತಿ ಗೌರವಗಳು ಬೆಳೆದಂತೆ ರೋಗ ರುಜಿನಗಳು ಬೈರಾಪುರದಲ್ಲಿ ಕಡಿಮೆ ಆಗ್ತಾ ಇತ್ತು. ಮೂಢನಂಬಿಕೆಗಳು ಕೂಲಿ ಕುರುಡು ಬುದ್ಧಿ ಗುಪ್ತವಾಗಿಯೇ ಗೋಚರವಾಗಿ ಇಲ್ಲಿ ಸಮಾನ ಸ್ಪರ್ಧೆಯಿಂದ ಬೆಳೀತಾ ಇದ್ದವು. ನೋಡಿ, ರೋಗಗಳು ಕಡಿಮೆ ಆದ್ರೂ ಇಲ್ಲಿ ಮೂಢನಂಬಿಕೆಗಳು ಮತ್ತೆ ಕುರುಡು ಬುದ್ಧಿಗಳು ಇಲ್ಲಿ ಇಲ್ಲಿ ಬೆಳೀತಾ ಹೋಗ್ತಾ ಇದ್ದವು ಬೈರಾಪುರದಲ್ಲಿ ಅಂತಕ್ಕಂಥದ್ದು. ಇಲ್ಲಿ ಇಯಾಲ ಔಷಧಿಯನ್ನ ಕೈಯಿಂದ ಕೊಡಿ ಎಂದು ಕೇಳಿದಾಗ ಇಲ್ಲಿ ಇಲ್ಲಿ ಡಾಕ್ಟರ್ ಕುಬೇರನಿಗೆ ಒಳಗೊಳಗೆ ವ್ಯಸನವಾದದ್ದು ಉಂಟು. ಇದಕ್ಕೆ ಯಾಕೆ ಈ ಊರಿನ ಜನ ಈ ಮೂಢನಂಬಿಕೆಯ ಆಗರದಲ್ಲಿ ಯಾಕೆ ಮುಳುಗ್ತಾ ಇದ್ದಾರೆ ಅಂತಕ್ಕಂಥದ್ದು ಇದೆಲ್ಲವನ್ನ ನೋಡ್ತಾ ಇದ್ದಾಗ ಇಲ್ಲಿ ಕುಬಿ ಡಾಕ್ಟರ್ಗೆ ಯಾವುದನ್ನ ನಂಬೇಕು ಯಾವುದನ್ನ ಬಿಡಬೇಕು ಅಂತಕ್ಕಂಥದ್ದು ಇಡೀ ಭೈರಾಪುರ ಅವ್ರಿಗೆ ಗೊಂದಲಮಯವಾಗಿ ಕಾಣ್ತಾ ಇತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು kubi mattu Eiyala ನಾಟಕದ ಭಾಗ ಎರಡು, ಭಾಗ ಮೂರರಲ್ಲಿ ಇನ್ನೂ ಅನೇಕ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಎಲ್ರಿಗೂ ಶುಭವಾಗ್ಲಿ.